ಶರಣ್ರಪ್ಪ, ನಮ್ಮ ಚಾನಲ್ ಇನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಹಾಗೆ ಜೊತೆಗಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಮ್ಮ ಮುಂದಿನ ಎಲ್ಲ ವಿಡಿಯೋಗಳು.
ಯಾಕವ್ವ ಕುಮಾರಸ್ವಾಮಿ ಏನ್ ಮಾಡ್ದ ನಿನ್ಗೆ? ಅದು ಕುಮಾರಸ್ವಾಮಿ ಏನ್ ಮಾಡ್ದವ ನಿನ್ಗೆ?
ನನ್ನ ಮಗನಿಗೆ ಹಾಕೋ ಬೆರ್ಕೆ ನನ್ನ ಮಗನಿಗೆ.
ದುಡ್ಡು ಕೊಡ್ತಾವನೆ
ಅಯ್ಯ, ಅವ್ನ ದುಡ್ಡನ್ನ ಬಾಯಿ ಎಸಿ ಹಾಕ ಹೋಗಲಿ.
ಏಕೆ?
ಓ, ಏನು ನಾವು ಅವನ್ ದುಡ್ಡಲ್ಲೇ ಜೀವನ ಮಾಡ್ಕೊಂಡಿರೋದಲ್ಲಿ ಎಷ್ಟ್ ಚೆನ್ನಾಗಿ ಹೇಳ್ತಾ ಇದ್ದಾನ ಲೋಪರ್ ನನ್ ಮಗ. ಅರ್ಧ ಕೆಜಿ ಹೂವ ಮಾರಿದ್ರೆ ಅರ್ಧ ಕೆಜಿ ಅಕ್ಕಿ ಬರ್ತದೆ ಕಣ. ಆಗೋಲ್ಲ ಮುಂತಾವೇನು ಬೆರ್ಕೆ ಹುಟ್ಟು ನನ್ ಮಗಂತಾವು.
ಅವರಪ್ಪ ಇದಾಗವನೆ, ರೈತರು ರೈ ರೈತರು ಸಾಲ ಎಲ್ಲ ತೀರಿಸ್ತಾವನೆ.
ಅಯ್ಯೇ ತೋ, ನನ್ ಬಾಯಿಗೆ ನಾನು ಕೊಳೆ ಹಿಂಡ ಮಾಡು.
ನಿಖಿಲ್ ಅವರಪ್ಪ ಕುಮಾರಸ್ವಾಮಿ, ಕುಮಾರಸ್ವಾಮಿ ಅವರಪ್ಪ ದೇವೇಗೌಡ ಮಿನಿಸ್ಟರ್ ಆಗಿದ್ದ.
ಅದೇ ಅಯ್ಯ, ಯಾರೋ ಕಾಣ್ರು ನನ್ನ ಮಕ್ಕಳದ.
ಮತ್ತೆ
ಎಸ್ ಎಂ ಕೃಷ್ಣನ್ಗಿಂತಾನು ಕೀಳು ನನ್ ಮಗ ಇವನು. ಏನೋಳ, ಅವನ್ಗಿಂತಾನು ಕೀಳು ಕಣ ಈ ಲೋಪರು.
ಹಾ ಹಾ ಹೇಳವಾ, ಯಾಕ್ ನಗಿತಾ ಇದೀಯ?
ಇನ್ನೇನ್ ಹೇಳ್ತಾ ಇರೋದಲ್ಲಿ ನಗಿದೆ ಇನ್ನೇನ್ ಮಾಡೋರು ಹೇಳು. ಅವನು ಹಿಂಗೆ ಮಳೆಗಾಲ
ಕಾಸ್ ಕೊಡ್ತಾನ ನೋಟಾಕವ, ಪುಕ್ಸಟೆ ಹಾಕ್ಬಿಡ ನೀನು.
ಅವನ್ ಕಾಸ್ಗೆ ನನ್ನ ಎಕಡೆ ಸಿಗಾಕ ಕಣ ಹೋಗಲಿ ಹೋಗ.
ಮಿನಿಸ್ಟರ್ ಬೆಲೆನೇ ಇಲ್ವಾ?
ಅವರು ಬೆರ್ಕೆ ನಾನು ಯಾವ ಮಿನಿಸ್ಟ್ರು ಲೋ ಎಣ್ಣಾದವಳು ಅವ್ನ ಹೆಡ್ತಿನೂ ಬೆಣ್ಣು ಆ ಗುಡ್ಸಟಿ ನನ್ನ ಮಗ ಅದೇ ಪಿಕ್ಚರ್ ಸುಳೆ ಕಟ್ಕೊಂಡಿದ್ದ ಅವನುವೆ.
ಮತ್ತೆ ಎಂಟಕ್ಕೆ ಎಂಟು ಹೆಂಗ್ ಗೆಲ್ಸ್ಬಿಟ್ರಿ Mandya ದಲ್ಲಿ ನೀವು? ಹಾ ಹಾ
ರಾಧಕನ್ ಕಟ್ಕೊಂಡಿರ್ಲಿವೇನ ಆ ಗುಡ್ಸಟಿ ನನ್ನ ಮಗನವೇ.
ಅದ್ ಹೆಂಗ್ ಗೊತ್ತ ನಿನ್ಗೆ?
ಯಾರೋ ನನಗ್ ಗೊತ್ತಿಲ್ದೇ ನನಗ್ ಗೊತ್ತಿಲ್ದೇ ಇರೋದು ನನಗ್ ಗೊತ್ತಿರೋದು ನಿಂದ್ರ ನನ್ರಲ್ಲಿ ಒಂದ್ ರೂಪಾಯಿಲಿ ಒಂದ್ ಆಣೆ ಭಾಗ ನನ್ ಮಗನೇ ನಿನಗ್ ಗೊತ್ತಿಲ್ಲ.
ಹ್ಮ್ ಹ್ಮ್
ಅದ ಚೆನ್ನಾಗ್ ನೀ ತಿಳ್ಕೊಂಬಿಡು.
ಓಲಿ ಬಿಡವ.
ಮಂತೆ ಬಿಸಾಕಲಿ
ಹಾ, ಆದ್ರೆ ನೀನು ಹಾಕಲ್ಲ ಓಟು.
ನಾವು ಹಾಕದೆ ಅವ್ರಿಗೆ ಎಲ್ಲ ಫುಲ್ಲು
ಯಾರಿಗೆ?
ಇದು ಸುಮಲತನ್ಗೆನೆ ಹಾಕೋದು.
ಅವ್ರ ಏನಮ್ಮ ಮಾಡವ್ರೆ?
ಆ ಈ ಗುಡ್ಸಟಿ ನನ್ನ ಮಗ ಏನ್ ಮಾಡಿದಾನೋ ಅವನ್ ಮಾಡಿರೋದು ಅಂಬರೀಷ್ ಮಾಡಿರೋದನ್ನ ಹೇಳು, ಆಮೇಲೆ ನಿನಗ್ ಮಾತಾಡ್ತೀನಿ.
ಆ ಹಾ
ಕುಮಾರಸ್ವಾಮಿ ಏನ್ ಮಾಡಿದಾನಲ್ಲ ಗುಡ್ಸಟಿ ನನ್ ಮಗ, ಅದೇಳು, ನಾನ್ ಮಾತಾಡ್ತೀನಿ ಬೇಕಾರೆ. ಬಾಯ್ ಮುಟ್ಕ ಕುತ್ಕೊಳ್ಳಿ ಅವನ ಯಾವನು ನನ್ ಕೈಲಿ ಮಾಡವನೇ ಅವನು.
ಕುಮಾರಸ್ವಾಮಿ ಕುಮಾರಸ್ವಾಮಿ ಮಾಡವನೆ ಕಣವ.
ಅದೇ ನನ್ ಬಾಯಿ ಬಂದ್ ಬೋಗ್ಲಗಳು ರೋಡು. ಆ
ನೂರೈವತ್ ಕೋಟಿ ನೂರೈವತ್ ಕೋಟಿ ಖರ್ಚು ಮಾಡ್ತಾವನ್ ಕಣವ.
ಖರ್ಚು ಮಾಡಿ ಅವ್ರ ಓನ್ ಮನೆ ಮಿಂಡನ್ ದುಡ್ಡ ಅಲ್ಲ, ಅವ್ರ ಓನ್ ಮನೆ ಮಿಂಡನ್ ದುಡ್ಡು ಏನದು, ನಮ್ ಜನದ ದುಡ್ಡು, ನಮ್ ದುಡ್ಡು ಅದು ಎಲ್ಲ ನಮ್ ತ ನಮ್ ತಲೆ ಮೇಲೆ ಬಡಿತಾನಲ್ಲ ಅದೇ ದುಡ್ಡು ಅದು.
ಹಾ, ಅದಂಗೆ ನೀವ್ ಯಾವಾಗ ಸಾಲ ಕೊಟ್ಟಿದ್ರಿ? ಹಾ, ಈಗ ಎಂಟು ಕೋಟಿ ರಿಲೀಸ್ ಮಾಡ್ಸೋನಲ್ಲ, ಎಂಟ್ ಸಾವಿರ ಕೋಟಿ.
ಮಾಡ್ಸೋನ ಯಾಕೆ ಯಾಕೆ ಯಾತಕ್ ಮಾಡ್ಸಿದಾನೆ ಹೇಳ ನನ್ ಮಗ?
ಹಾ, ಅದೇನೋ ಮಗುನ Mandya ಗಳೀನ್ ಮಾಡೋಣಂತೆ, ವಿಡಿಯೋ ಮಾಡ್ತಾ ಇದ್ದೀನಿ.
ಏ ಅದೇನ್ ಹಿಡ್ಕೊಂಡಿರೋದು ಯಾಕೆ?